ನಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲರೂ ಒಟ್ಟಾಗಿ ಪ್ರೀತಿಯಿಂದಲೇ ಇದ್ದೇವೆ. ಕೌಟುಂಬಿಕ ಕಾರಣದಿಂದ ಅಣ್ಣ ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಮಾಡಿಕೊಂಡಿಲ್ಲ ಎಂದು ಸಿರಸಿಯ ಕಾಮಧೇನು ಜ್ಯುವೆಲರಿಯ ಪವನ್ ಪಾಲನ್ಕರ್ ಹೇಳಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರವೀಶ್ ಹೆಗಡೆ, ಗಣೇಶಾಚಾರಿ, ಓಂ ಹೆಗಡೆ ಎನ್ನುವವರು ಆಗಾಗ ನಮ್ಮ ಬಳಿ ಹಣ ಕೇಳುತ್ತಿದ್ದರು. ಹಣ ನೀಡದೇ ಇದ್ದರೆ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಬಂಗಾರದ ಅಂಗಡಿಯ ಬಗ್ಗೆ ಬರೆಯುತ್ತಿದ್ದರು. 6 ತಿಂಗಳ ಹಿಂದೆ 25 ಲಕ್ಷ ಕೇಳಿದ್ರು. ಅವರ ಕಿರುಕುಳ ಹೆಚ್ಚಾಗಿದೆ ಎಂದು ಅಣ್ಣ ಹೇಳಿದ್ರು. ಅವರು ಆತ್ಮಹತ್ಯೆ ಮಾಡಿಕೊಳ್ಳಲು ಈ ಮೂವರು ಕಾರಣವಾಗಿರಬಹುದು ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಎನ್ಡಬ್ಲ್ಯೂಕೆಆರ್ಟಿಸಿ ಮಾಜಿ ಉಪಾಧ್ಯಕ್ಷ ನಾಗರಾಜ್ ನಾರ್ವೇಕರ್ ಮಾತನಾಡಿ, ಇತ್ತೀಚೆಗೆ ಬೆರಳೆಣಿಕೆಯಷ್ಟು ನಕಲಿ ಪತ್ರಕರ್ತರು ಸಿರಸಿಯಲ್ಲಿ ಹುಟ್ಟಿಕೊಂಡಿದ್ದಾರೆ. ಇವರಿಂದ ಸಮಾಜದ ಅಂಕುಡೊಂಕು ತಿದ್ದುವ, ಸಮಾಜದ ಕಳಕಳಿ ಇರುವ ನೈಜ ಪತ್ರಕರ್ತರಿಗೆ ಅವಮಾನ ಆಗುತ್ತಿದೆ. ಪ್ರೀತಂ ಪಾಲನ್ಕರ್ಗೂ ಕೂಡ ರವೀಶ್, ಗಣೇಶ್ ಎನ್ನುವ ನಕಲಿ ಪತ್ರಕರ್ತರು ಆರ್ಟಿಐ ಕಾರ್ಯಕರ್ತ ಓಂ ಹೆಗಡೆ ಬ್ಲ್ಯಾಕ್ ಮೇಲ್ ಮಾಡಿದ ಬಗ್ಗೆ ನಮ್ಮ ಬಳಿ ಸಾಕ್ಷಿ ಇದೆ. ವಿಚಿತ್ರವೆಂದರೆ 23/1/2022 ರವೀಶ್ ಹೆಗಡೆ ಮೇಲೆ ದೂರು ನೀಡಿದ್ದರೂ ಸಿರಸಿ ಪೊಲೀಸರು ಕಾನೂನು ಕ್ರಮ ವಹಿಸಿಲ್ಲ. ಘಟನೆ ನಡೆದು 15 ದಿನ ಆಗಿದೆ, ಇನ್ನೂ ಆರೋಪಿಗಳನ್ನು ಅವರು ಬಂಧಿಸಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು.
ಸಿರ್ಸಿಯ ಬೆರಳೆಣಿಕೆಯಷ್ಟು ನಕಲಿ ಪತ್ರಕರ್ತರು, ಅದರಲ್ಲಿ ರವೀಶ್ ಹೆಗಡೆ, RTI ಕಾರ್ಯಕರ್ತರಾದ ಓಂ ಹೆಗಡೆ ಮತ್ತು ರವೀಶ್ ಹೆಗಡೆಯ ಸಹಪಾಠಿ ಸಹಚರ ಗಣೇಶ್ ಆಚಾರಿ ಎನ್ನುವರು ಕಾಮಧೇನು ಜುವೆಲರ್ಸ್ ಮಾಲೀಕರನ್ನ, ಸಿರ್ಸಿಯ ಕಾಮಧೇನು ಜುವೆಲರ್ಸ್ ಮಾಲೀಕರನ್ನ ನಿಮ್ಮ ಅಂಗಡಿಯ ಬಗ್ಗೆ ಬರಿತೇನೆ, ಹಾಗೆ ಹೀಗೆ ನಿಮ್ಮ ಅಂಗಡಿಯ ಬಂಗಾರದ ಬಗ್ಗೆ ಬರಿತೇನೆ, ಗುಣಮಟ್ಟದ ಬಗ್ಗೆ ಬರಿತೇನೆ ಅಂಥೇಳಿ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ರು. ಇವರು ಕೆಲವೊಮ್ಮೆ ಹೆದರ್ಕೊಂಡು, ಮರ್ಯಾದೆಗೆ ಅಂಜಿಕೊಂಡು, ತಮ್ಮ ಅಂಗಡಿಯ ಘನತೆ ಗೌರವ ಹೋಗುತ್ತೆ ಅಂತೇಳಿ ಕೆಲವೊಮ್ಮೆ ಅವರಿಗೆ ಹಣ ಕೊಟ್ಟಿದ್ದೂ ಇದೆ. ಇತ್ತೀಚೆಗೆ ಹಣದ ಬೇಡಿಕೆ ಜಾಸ್ತಿಯಾಗಿ ಬೇಡಿಕೆ ಜಾಸ್ತಿ ಆದಾಗ ಇವರು 23/1/2022ಕ್ಕೆ ಸಿರ್ಸಿ ನಗರ ಠಾಣೆಯಲ್ಲಿ ರವೀಶ್ ಹೆಗಡೆ ವಿರುದ್ಧ FIR ದಾಖಲಿಸಿದ್ದ ಇರುತ್ತದೆ. ಆದರೂ ಏನೂ ಆ್ಯಕ್ಷನ್ ತಗೊಂಡಿಲ್ಲ, ಏನೂ ಅದರ ಬಗ್ಗೆ ಕಾರ್ಯವಾಹಿ ಏನೂ ಆಗಲಿಲ್ಲ. ಇತ್ತೀಚೆಗೆ ಇದೇ ರೀತಿ ಬ್ಲ್ಯಾಕ್ ಮೇಲ್ಗಳು ಜಾಸ್ತಿ ಆದಾಗ ಮನನೊಂದು ಪ್ರೀತಂ ಪಾಲನ್ಕರ್ ಅವರು ತಮ್ಮ ಮನೆಯಲ್ಲಿ ನೇಣು ಹಾಕಿಕೊಂಡು, ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ಇದರ ಬಗ್ಗೆ ದೂರು ಸಲ್ಲಿಸಲು ಹೋದಾಗ ಹೊಸ ಮಾರುಕಟ್ಟೆ PSI ದರ್ಪ ತೋರಿಸಿದಲ್ಲದೆ ದೂರುದಾರನ್ನೇ ಹೆದರಿಸಿ ವಾಪಸ್ ಕಳಿಸಿದ್ದಾರೆ. ದೂರುದಾರನ ಹೆದರಿಸಿ ದೂರು ದಾಖಲಿಸಿಕೊಳ್ಳಲಿಲ್ಲ. ಇದರ ನಂತರ ಸ್ಥಳೀಯ MLA ಅವರು, ನಮ್ಮ ನಾಗರಿಕರೆಲ್ಲ ಸೇರಿ ಧೈರ್ಯ ತುಂಬಿ, ಅವರ ಪಾಲಕರಿಗೆ ಧೈರ್ಯ ತುಂಬಿ ದೂರು ದಾಖಲಿಸಿದಾಗ ಸುಳ್ಳು ಸಾಕ್ಷಿ, ಸುಳ್ಳು ಹೇಳಿಕೆಯನ್ನ ಮನೆಗೆ ಕಳಿಸಿಕೊಟ್ಟು ಸಹಿ ಹಾಕುವಂತೆ ಒತ್ತಾಯಿಸಿದ್ದಾರೆ. ಇದಕ್ಕೆಲ್ಲ ನಾವು ಇದರ ವಿರುದ್ಧ ಒಂದು SP ಗೆ ಮಾತನಾಡಿದಾಗ, SP ಗೆ ಕಂಪ್ಲೇಂಟ್ ಮಾಡಿದಾಗ IO change ಮಾಡಿದ್ದಾರೆ. ಬಟ್ ನಾವು ಇದರಲ್ಲಿ ಒಬ್ಬ ನಾಗರಿಕರಾಗಿ, ಸಿರ್ಸಿಯ ನಾಗರಿಕರಾಗಿ ನಾನು ತಮ್ಮ ಮೂಲಕ ವಿನಂತಿಸ್ಕೊಳ್ಳೋದೇನೆಂದರೆ, ಈ ಪ್ರಕರಣದ IO ಆಗಿದ್ದ ಮತ್ತು ಯಾವ ಪತ್ರಕ್ಕೆ ಸಹಿ ಹಾಕಿದರೆ ಆ ಪತ್ರದ ಮೂಲಕ ಕೂಡಲೇ ಬೇಲ್ ಸಿಕ್ತಿತ್ತು ಅಂತ ಪತ್ರಕ್ಕೆ ಸಹಿ ಹಾಕುವಂತ ಒತ್ತಾಯಿಸಿದ PSI ರತ್ನಾಕೂರಿಯವರ ಬಗ್ಗೆ ಕಠಿಣ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಈ ಮೂಲಕ SP ಅವರಿಗೆ ಒತ್ತಾಯಿಸ್ತಿದ್ದೀನಿ. ಎರಡನೇದಾಗಿ, ಆದಷ್ಟು ಬೇಗ ಇಂತಹ ನಕಲಿ ಪತ್ರಕರ್ತರನ್ನು ಹಿಡಿದು ಸಿರ್ಸಿಯ ಪತ್ರಕರ್ತರ ಮಿತ್ರರ ಬಗ್ಗೆ ನಮಗೆ ಗೌರವ ತುಂಬ ಇದೆ. ಆ ಗೌರವವನ್ನು ಕಾಪಾಡಲಿಕ್ಕೋಸ್ಕರ ಆದರೂ ಪೊಲೀಸರು ಇಂಥ ನಕಲಿ ಪತ್ರಕರ್ತರನ್ನ ಹಿಡಿದು ಜೈಲಿಗೆ ತಳ್ಳಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಬೇಡ್ಕೊಳ್ತಿದ್ದೇನೆ.
ನಮ್ಮಣ್ಣ ಪ್ರೀತಮ್ ಪ್ರಕಾಶ್ ಪಾಲಂಕರ್ ಇವನು 15/5/2024ರಲ್ಲಿ ಬೆಳಗ್ಗೆ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಕಾರಣ ಏನಂದರೆ, ಅವನಿಗೆ ಇವರು ನಕಲಿ ಪತ್ರಕರ್ತರಂತ ರವೀಶ್ ಹೆಗಡೆ, ಗಣೇಶಾಚಾರಿ ಮತ್ತು ಓಂ ಹೆಗಡೆ ಮೂರು ಜನ ಸೇರಿ ಆವಾಗವಾಗ ಬ್ಲ್ಯಾಕ್ಮೇಲ್ ಮಾಡೋದು, ಫೇಸ್ಬುಕ್ಕಲ್ಲಿ ಬರೆದು ಹಾಕೋದು, ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೋದು, ಇವನ್ನೆಲ್ಲ ಮಾಡಿ ಅವನಿಗೆ ಮಾನಸಿಕ ಸ್ವಲ್ಪ ಹಿಂಸೆ ಕೊಡ್ತಾಯಿದ್ರು. ಆವಾಗವಾಗ ಅಮೌಂಟ್ ಕೇಳೋದು, ಡಿಮಾಂಡ್ ಮಾಡೋದು, ಮತ್ತು ಎಲ್ಲ ಟೈಪಲ್ಲೂ ಅವನಿಗೆ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ರು. 14ನೇ ತಾರೀಕು ರಾತ್ರಿ ದಿನ ಅವನು ನನ್ನ ಹತ್ರ ಹೇಳಿದ್ದಾನೆ, ಎಲ್ಲದನ್ನು ನೋಡ್ಕೊಂಡು ಹೋಗೋ, ನಂಗೆ ಬೇಜಾರು ಬರ್ತಿದೆ ಅಂತ. ಯಾಕೋ ಈ ಟೈಪಲ್ಲೆಲ್ಲ ಯಾಕೆ ಹೇಳ್ತೀಯಾ ಅಂದಾಗ, ಇಲ್ಲ ಫೇಸ್ಬುಕ್ಕಲ್ಲೆಲ್ಲ ಬರೆದು ಹಾಕ್ತಾರೆ, ಅವೆಲ್ಲ ತುಂಬ ಬೇಜಾರಾಗತ್ತೆ, ಮನಸ್ಸಿಗೆ ನೋವು ಬರುತ್ತೆ, ಹಾಗಾಗಿ ಹೇಳಿದೆ ಕಣೋ ಅಂದ. ಆ ಟೈಮಲ್ಲಿ ನಾನು ಇಲ್ಲ ನಾವೆಲ್ಲ ಇದೀವಿ ಬಿಡು, ಯಾಕೆ ಟೆನ್ಷನ್ ತೊಗೊಳ್ತೀಯ ಅಂತ ಹೇಳಿ ಸಮಾಧಾನ ಮಾಡಿಸಿ ಸುಮ್ಮನೆ ಆಗಿದ್ದೀವಿ, ಮಲ್ಕೊಂಡ್ವಿ ಆವಾಗ. ಆದರೆ ಇವರು ರವೀಶ್ ಹೆಗಡೆ, ಓಂ ಹೆಗಡೆ ಮತ್ತು ಗಣೇಶಾಚಾರ್ಯ ಇವರೆಲ್ಲ ನಮ್ಮ ಅಂಗಡಿಯ ಬಗ್ಗೆ ಬರೆದು ಹಾಕೋದು, ಬಂಗಾರದ ಅಂಗಡಿ ಬಗ್ಗೆ ಬರೆದು ಹಾಕೋದು, ಕ್ವಾಲಿಟಿ ಚೆನ್ನಾಗಿಲ್ಲ ಮತ್ತು ಏನೇನಾದರೂ ವಿಷಯ ತೆಗೆದು ಬರೆದು ಹಾಕೋದು, ಇವೆಲ್ಲ ಮಾಡಿ ಅವನಿಗೆ ಸ್ವಲ್ಪ ಮಾನಸಿಕ ಬ್ಲ್ಯಾಕ್ಮೇಲ್ ಮಾಡುವಂಥದ್ದೆಲ್ಲ ಮಾಡ್ತಾಯಿದ್ರು. ಆವಾಗ ಆವಾಗ ಅಮೌಂಟ್ ಕೇಳೋದು ಇವೆಲ್ಲ ಮಾಡಿ ಅವನಿಗೆ ಸ್ವಲ್ಪ ಮಾನಸಿಕ ಹಿಂಸೆ ಕೊಡ್ತಾಯಿದ್ರು. ನಮ್ಮ ಅಣ್ಣನ ಮದುವೆ 2022ರಲ್ಲಿ ಆಯಿತು. ಮದುವೆ ಮುಂಚೆ ಅವನು ಮತ್ತೆ ಫೇಸ್ಬುಕ್ಕಲ್ಲಿ ಒಂದು ಪರ್ಸ್ನಲ್ಲು ಮತ್ತು ಅಂಗಡಿ ಬಗ್ಗೆ, ಮದುವೆ ಬಗ್ಗೆ ಎಲ್ಲ ಟೈಪು ಬರೀಲಿಕ್ಕೆ ಶುರು ಮಾಡ್ದ. ವಾಟ್ಸಪ್ ಸ್ಟೇಟಸ್ ಹಾಕ್ಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ದ. ಆ ಟೈಮಲ್ಲಿ ತಂದೆಯವರು ಅವನಿಗೆ 4 ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟಿದ್ರು. ಅಂದರೆ ಮದುವೆ ಟೈಪ್ನಲ್ಲಿ ಆದರೂ ಸ್ವಲ್ಪ ಸುಮ್ಮನೆ ಇರಲಿ ಇವನು ಅಂತ ಹೇಳಿ. ಅಮೌಂಟ್ ಕೊಟ್ಟು ಆದಮೇಲೆ, ಮದುವೆ ಎಲ್ಲ ಆದಮೇಲೆ ಮತ್ತು ಡಿಮಾಂಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. 25 ಲಕ್ಷ ಕೊಡು, 30 ಲಕ್ಷ ಕೊಡು, 40 ಲಕ್ಷ ಕೊಡು ಅಂತ.
ಆಮೇಲೆ ಆಮೇಲೆ ಒಂದು ಎಲ್ಲಾದರೂ ಸಿಕ್ಕಿದ ಕೂಡಲೇ ನಿಲ್ಲಿಸಿ ಅಮೌಂಟ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ದ. ಈಗ ಒಂದು 6 ತಿಂಗಳ ಹಿಂದೆನೂ ಕೇಳಿದ್ದಾನೆ, 25 ಲಕ್ಷ ರೂಪಾಯಿ ಕೊಡೋ ಅಮೌಂಟ್ ಅಂತ ಹೇಳಿ. ಅದು ಯಾಕೆ ಮಾಡ್ತಾ ಇದ್ನೋ ಏನಂತ ಗೊತ್ತಿಲ್ಲ. ಆದರೆ ಪ್ರತಿ ಸಲನೂ ಅಂಗಡಿ ಬಗ್ಗೆ ಬರೆದು ಹಾಕೋದು, ಅವನ ಬಗ್ಗೆ ಬರೆದು ಹಾಕೋದು, ವಾಟ್ಸಪ್ಪಲ್ಲಿ ಹಾಕೋದು, ಫೇಸ್ಬುಕ್ಕಲ್ಲಿ ಹಾಕೋದು, ಈ ಟೈಪಲ್ಲಿ ಮಾಡಿ ಅವನಿಗೆ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದ ಅವನು. ಅಂದರೆ ಕಠಿಣ ಒಂದು ಏನಂತ ಹೇಳಿ ನಮ್ಗೆ ನ್ಯಾಯ ಸಿಗೋ ಟೈಪ್ ಎಲ್ಲರೂ ಸೇರಿ ಮಾಡಬೇಕು ಪೊಲೀಸರು ಡಿಪಾರ್ಟ್ಮೆಂಟಿಂದ. ಈ ಕಂಪ್ಲೇಂಟ್ ಕೊಟ್ಟು ಆಲ್ಮೋಸ್ಟ್ 18 ದಿನ ಆಯಿತು. ಪೊಲೀಸರ ಕಡೆಯಿಂದ ಅಂತೂ ಏನೂ ಆನ್ಸರ್ ಸಿಗ್ತಾ ಇಲ್ಲ. ಆರೋಪಿಗಳನ್ನು ಹಿಡಿಲಿಕ್ಕೂ ಆಗ್ತಾ ಇಲ್ಲ ಅವ್ರ ಹತ್ರ.
ಅಲ್ಲ, ಹಿಂದೆ ಬ್ಲ್ಯಾಕ್ ಮೇಲ್ ಮಾಡಿದಾಗ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅವಾಗ ಏನಾಯಿತು ಅದು ಹೇಳಿ.
ಹೌದು, ಅದು 23/1/2022ರಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಆವಾಗ ಕಂಪ್ಲೇಂಟ್ ಎಲ್ಲ ತೊಗೊಂಡ್ರೆ ಎಲ್ಲ ಆಯಿತು. ಬಟ್ ವಿಚಾರಣೆ ಅಂತ ಹೇಳಿ ಅವ್ರಿಗೆ ಒಂದಿನನೂ ಕರೆಸಿದ್ದಿಲ್ಲ, ಅವ್ರಿಗೆ ಆ ಟೈಮಲ್ಲಿ ಹಿಡಿದಿದ್ದೂ ಇಲ್ಲ. ಅವ್ರು ಆ್ಯಂಟಿಸಿಪೇಟರ್ ಬೇಲ್ ಮತ್ತೆ ಹೊರಗೆ ಬಂದು ಮತ್ತೆ ಬರೆದು ಹಾಕೋದು, ಮತ್ತೆ ಮೆಸೇಜ್ ಮಾಡಿ ಅವನಿಗೆ ಕೇಳೋದು, ಅಮೌಂಟ್ ಕೇಳೋದು, ಇವನ್ನೆಲ್ಲ ಯಥಾಸ್ಥಿತಿಯಲ್ಲಿ ನಡೀತಾ ಇತ್ತು.
ಸಹೋದರ ಸಂಬಂಧಿ ವೈಭವ್ ಹಾಜರಿದ್ದರು. Canara plus news, Karwar.